ನೋಡಿ ಗಾಯ್ಸ್, ಇದೇ ಭೋಗನಂದೀಶ್ವರದ ಹೊಸ ತೇರು.
ಹಲೋ ಗಾಯ್ಸ್, ನಂದೀಶ್ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಚರಣ್ ಮಾತಾಡ್ತಾ ಇದೀನಿ. ಸೊ ಇವತ್ತು ನಾವು ಹೋಗ್ತಿದೀವಿ ನಂದಿಗೆ. ನಂದಿಯಲ್ಲಿ ಏನಪ್ಪಾ ಇವತ್ತು ವಿಶೇಷತೆ ಅಂದ್ರೆ, ಇವತ್ತು ನಂದಿ ಲಕ್ಷ ದೀಪೋತ್ಸವ. ಸೊ ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಸೊ ಇವತ್ತು ಲಕ್ಷ ದೀಪ ಮಾಡ್ತಿರ್ತಾರೆ ಅಲ್ಲಿ. ಸೊ ಇವತ್ತು ನಾವು ನಂದಿ ಎಲ್ಲಾ ನೋಡೋಣ, ನಂದಿಯಲ್ಲಿ ಯಾವ ತರ ಲಕ್ಷ ದೀಪ ಮಾಡ್ತಾರೆ ಮತ್ತೆ ಎಷ್ಟು ಜನ ಇರ್ತಾರೆ ಅಲ್ಲಿ. ಅಂಡ್ ಹೊಸದಾಗಿ ಏನು ಅಂದ್ರೆ ವಿಶೇಷತೆ, ಈ ಸರಿ ರಥ ಮಾಡಿದ್ದಾರೆ. ಟೂ ಕ್ರೋರ್ ಸಮಥಿಂಗ್ ಇದ್ ಮಾಡಿ ಅದನ್ನ ರಥ ಮಾಡಿದ್ದಾರೆ ಈ ಸತಿ. ಸೊ ಫಸ್ಟ್ ಟೈಮ್ ಹೊಸದಾಗಿ ಮಾಡಿ, ನಾನು ನನಗೆ ಬುದ್ಧಿ ಬಂದಾಗಿಂದ ನಾನು ಫಸ್ಟ್ ಟೈಮ್ ಈ ತರ ರಥ ಮಾಡಿ ನಂದಿಯಲ್ಲಿ ನೋಡ್ತಿರೋದು. ಸೊ ಫಸ್ಟ್ ಟೈಮ್ ನಾನು ನೋಡ್ತಿರೋದು ಸಹ. ಸೊ ಬನ್ನಿ ಗಾಯ್ಸ್, ನಮ್ ಫ್ಯಾಮಿಲಿ ಜೊತೆ ಹೋಗ್ತಾ ಇದೀವಿ. ಸೊ ಎಲ್ರು ಹೋಗ್ತಾ ಇದೀವಿ ನಾವು. ನೋಡಿ, ಲಕ್ಷ್ಮಣ ಅವ್ರು ಗೊತ್ತೇ ಇರುತ್ತೆ ನಿಮ್ಗೆ. ಸೊ ಇದೆಲ್ಲ ನಮ್ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದೀವಿ ಇವತ್ತು. ಇವತ್ತು ಹೋಗಿ ನಂದಿ ನೋಡ್ಕೊಂಡು ಬರೋಣ.
ಸೊ ಗಾಯ್ಸ್ ನೋಡಿ, ಎಲ್ಲ ಫುಲ್ ಟ್ರಾಫಿಕ್ ಇದೆ, ಎಲ್ಲ ಬ್ಲಾಕ್ ಆಗಿದೆ ಇಲ್ಲಿ ಟ್ರಾಫಿಕಲ್ಲಿ. ಸೊ ತುಂಬ ಜನ ಬರ್ತಿರ್ತಾರೆ, ಹೋಗ್ತಿರ್ತಾರೆ ಇಲ್ಲಿ ಇವತ್ತು. ಸೊ ಪಾರ್ಕಿಂಗಿಗೆ ಸಹ ಜಾಗ ಸಿಗ್ತಾ ಇಲ್ಲ ಗುರು ಇಲ್ಲಿ, ಎಲ್ಲಿ ಹೋಗ್ಬೇಕು ಅನ್ನೋ ನೋಡೋಣ. ಮುಂದೆ ಮುಂದೆ ಹೋದ್ಮೇಲೆ ಮುಂದೆ ಎಲ್ಲನ ಸಿಗ್ಬೋದು. ನೋಡಿ, ತುಂಬ ರಶ್ ಇದೆ ಇಲ್ಲಿ. ನಾವು ಡೈಲಿ ಕಾಲೇಜಿಗೆ ಬರುವಾಗ ಡೈಲಿ ಇಲ್ಲೇ ಬರ್ತಿದ್ವಿ. ಇಲ್ಲಿಂದ ನಾನು ಸೆಕೆಂಡ್ ಇಯರ್ ಅಲ್ಲದೆ ಇಲ್ಲಿಂದ ಇಲ್ಲಿವರೆಗೂ ಬಸ್ ಬರ್ತಿರ್ಲಿಲ್ಲ, ಅಲ್ಲಿ ನಿಂತ್ಕೊಂಡು ಇಲ್ಲಿಂದ ಡ್ರಾಪ್ ಕೇಳ್ಕೊಂಡು ಹೋಗ್ತಿದ್ವಿ ಮನೆಗೆ ನಾವು. ಸೊ ಅದು ತುಂಬ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಮಾಡಿದ್ದೇವೆ. ನೋಡಿ, ನನ್ನ ಜೊತೆ ಇವರು ಇದ್ರು ಅವಾಗ. ಇದಂತ ಫುಲ್ ಕ್ರೌಡು, ಫುಲ್ ಕ್ರೌಡ್ ಇದೆ ನೋಡಿ, ಫುಲ್ಲು ಕ್ರೌಡು, ಫುಲ್ಲು ಕ್ರೌಡ್ ಇಲ್ಲಿ. ಏ ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ, ಎಲ್ಲ ಫ್ರೆಂಡ್ಸು, ಎಲ್ಲ ಫ್ರೆಂಡ್ಸು ಬಂದಿದ್ದಾರೆ. ಸೊ ಸೊ ಫುಲ್ಲು ಕ್ರೌಡು ನೋಡಿ, ಎಲ್ಲ ಪರ್ಚೇಸಿಂಗ್, ಎಲ್ಲ ಪರ್ಚೇಸಿಂಗ್ ಇದೆ ನೋಡಿ. ಎಲ್ಲ ಏನೇನು ತೊಗೊಬೇಕೆಲ್ಲ ಪರ್ಚೇಸಿಂಗ್ ಇದೆ. ಸೊ ಮುಂದೆ ಹೋಗಿ ನೋಡೋಣ ಯಾವ ಥರ ಇರುತ್ತೆ ಅಂತ. ಏನೋ ಒಂಥರ ಚಿಕ್ಕ ವಯಸ್ಸಿಂದ ಬಂದು ಬಂದು ಒಂಥರ ಎಕ್ಸೈಟ್ಮೆಂಟ್ ಇಲ್ಲಿ. ಚಿಕ್ಕ ವಯಸ್ಸಿಂದ ನಾನು ನೋಡಿ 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 ಒಂಥರ ಯಾವಾಗ ಇಯರ್ ಇಯರ್ ಬಂದರೂ ಸಹ ಏನೋ ಒಂಥರ ಎಕ್ಸೈಟ್ಮೆಂಟು ನಂದಿ ಜಾತ್ರೆ ಅಂದರೆ ಚಿಕ್ಕ ವಯಸ್ಸಿಂದ ನನಗೆ. ಸೊ ಚಿಕ್ಕ ಮಕ್ಳಿಂದ ಹಿಡಿದು ವಯಸ್ಸಾಗಿರೋರು ಎಲ್ಲರೂ ಬರ್ತಾರೆ, ಎಲ್ಲರೂ ಸಹ ಭೋಗನಂದೀಶ್ವರದು ದರ್ಶನ ಮಾಡೇ ಮಾಡ್ತಾರೆ ಇಲ್ಲಿ. ಸೊ ನೋಡಿ ಗಾಯ್ಸ್, ತುಂಬ ಅಂದರೆ ತುಂಬ ಇದೆ. ಸೊ ಮುಂದೆ ದೀಪಗಳು ಹಂಚ್ತಿರ್ಬೋದು. ಸೊ ದೀಪಗಳು ಹಂಚ್ತಿದಾರೆ, ನೋಡೋಣ ಅದು ಯಾವ ಥರ ಇರುತ್ತೆ ಅಂತ. ಸದ್ಯಕ್ಕಂತೂ ಫುಲ್ಲು ಕ್ರೌಡು ಗುರು ಇಲ್ಲಿ ನೋಡಿ, ಇಲ್ಲಿ full crowd. Oh my god, ಓ ಎಷ್ಟಿದ್ದಾರೆ ಗುರು, ಹೋಗೋಕ್ಕಾಗುತ್ತಾ ಇಲ್ಲಿ? ನೋಡೋಣ.
ವಾವ್, ಕ್ರೇಜಿ ಗುರು. ಡಿಸೈನ್ ಕಾಲೇಜ್ ನೆಕ್ಸ್ಟ್ ಲೆವೆಲ್ ಇದೆ, ನೆಕ್ಸ್ಟ್ ಲೆವೆಲ್ ಇದೆ.
ಮುಂದಿನ ಒಂದು ಗೀತೆಯನ್ನು ಹಾಡ್ತಿದ್ದೀವಿ. ಉದಿತ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಅಭಿನಯಿಸಿರುವಂತ ಅಭಿ ಚಿತ್ರದ ಒಂದು ಗೀತೆಯನ್ನು ಹಾಡ್ತಿದ್ದೀವಿ.
ವಾವ್,
ಉದಿತ್ ನಾರಾಯಣ್ ಮತ್ತು ಚಿತ್ರ ಅವರು ಹಾಡಿರುವಂತದ್ದು ಕೇಳಿ ಆನಂದಿಸಿ ನಿಮ್ಮ
ಇಲ್ಲ ಉಂಡು వాళ్ళంతా రాని ఉండు ಬರ್ರಾ ಎಲ್ಲರೂ ಒಂದೇ ಸತಿ.
ಸವಿನಯ ಪ್ರಾರ್ಥನೆ ಏನಪ್ಪಾ ಅಂದ್ರೆ, ತಮ್ಮ ಬ್ಯಾಗು, ತಮ್ಮ ಮೊಬೈಲು, ತಮ್ಮ ಬೆಲೆ ಬಾಳುವಂತ ವಸ್ತುಗಳ ಮೇಲೆ ನಿಗಾ ವಹಿಸಬೇಕು.
ಏಯ್ ಸೊ ಗಾಯ್ಸ್, ಫುಲ್ ಕ್ರೇಜಿ ಇದೆ ಇದು ಮಾತ್ರ. ನೋಡಿ, ನಮ್ಗೆ ರಥ ನಂಗೆ ಏನು ಕಾಣಿಸ್ತಿಲ್ಲ, ರಥ ಮಾತ್ರ ಕಾಣಿಸ್ತಿದೆ. ತುಂಬಾ ಅಂದ್ರೆ ತುಂಬಾ ನಂಗೆ ಇಷ್ಟ ಆಗ್ತಾ ಇದೆ. ನಾನು ಅದ್ ನೋಡ್ಲೇಬೇಕು, ನಾನು ಆ ದರ್ಶನ ಮಾಡ್ಲೇಬೇಕು. ಸೊ ಒಳ್ಳೆ ಆರ್ಕೆಸ್ಟ್ರಾ ಎಲ್ಲ ಇಕ್ಕಿದ್ದಾರೆ, ಲಕ್ಷದೀಪ ಅಲ್ವಾ ನೋಡಿ. ತುಂಬಾ ಕ್ರೌಡ್ ಇದೆ, ತುಂಬಾ ಅಂದ್ರೆ ತುಂಬಾ ಕ್ರೌಡ್ ಇದೆ. ಪ್ರಸಾದ ಪ್ರಸಾದ ಕೊಡ್ತಾವ್ರೆ ಗುರು, ಪ್ರಸಾದ ಪ್ರಸಾದ ಕೊಡ್ತಿದ್ದಾರೆ. ಪ್ರಸಾದಕ್ಕೂ ತುಂಬಾ ಹಾ ಕ್ರೇಜಿ ಗುರು. ಸೊ ಗಾಯ್ಸ್ ನೋಡಿ, ಆರ್ಕೆಸ್ಟ್ರಾ, ಅದು ಆರ್ಕೆಸ್ಟ್ರಾ. ಸೊ ಗಾಯ್ಸ್, ಒಳ್ಳೆ ಜಾತ್ರೆ ತರನೇ ಇದೆ ತುಂಬಾ ನಿಜವಾಗ್ಲು. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇವೆಲ್ಲ ಏನೂ ಇರಲ್ಲ. ಸೊ ನಂದಿ ಜಾತ್ರೆ ಅಂದ್ರೆ ಎಲ್ಲ ಜಾತಿಯವರು, ಎಲ್ಲ ರಿಲಿಜಿಯಸ್ ಅವರು ಎಲ್ಲರೂ ಬರ್ತಾರೆ. ಎಲ್ಲರೂ ಸಹ ತುಂಬಾ ಚೆನ್ನಾಗಿರ್ತದೆ. ತುಂಬಾ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಲೈಫಲ್ಲಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಫುಲ್ ಕ್ರೌಡ್ ಇದೆ ಇಲ್ಲಿ. ಲಕ್ಷದೀಪ ನೋಡಿ, ಲಕ್ಷದೀಪ ಮಾಡ್ತಿದ್ದಾರೆ. ನಾವು ಅಲ್ಲಿ ದೀಪಗಳು ಅಂಟಿಸಿದ್ದಾರೆ, ಹೋಗೋಣ ಅಲ್ಲಿಗೆ. ಫಸ್ಟ್ ನಾವು ದೇವ್ರನ್ನ ದರ್ಶನ ಮಾಡೋಣ. ದೇವ್ರ ದರ್ಶನ ಮಾಡಿದ್ಮೇಲೆ ನಾವು ಮುಂದೆ ಹೋಗೋಣ. ಹಾ ಕ್ರೇಜಿ ಗುರು ಇದು ಮಾತ್ರ. ದೇವ್ರ ದರ್ಶನ ಮಾಡ್ಲೇಬೇಕು ಇವಾಗ. ಅವಳಿ ನಮ್ಮ ದೇವರು ಭೋಗ ನಂದೀಶ್ವರ, ನಂದಿ ನಂದಿ ಭೋಗ ನಂದೀಶ್ವರ ಇದು. ಒಳ್ಳೆ ಟೈಮ್ಗೆ ಬಂದಿದ್ದೀವಿ, ಮಹಾಮಂಗಳಾರತಿ ಆಗ್ತದೆ, ಒಳ್ಳೆ ಟೈಮಿಗೆ ಬಂದಿದ್ದೀವಿ ನಾವು. ಸೊ ಗಾಯ್ಸ್, ಒಳಗಡೆ ತುಂಬ ರಶ್ ಅನ್ಕೊಳ್ತೀನಿ. ಮೈ ಗಾಡ್.
ಹಗ್ಗ ದಪ್ಪ ಹಗ್ಗ ದಾಟ್ರಿ, ದಪ್ಪ ಐತೆ.
ಸೊ ಮುಂದೆ ಹೋಗೋಣ. ದೇವ್ರ ಫುಲ್ ಒಳ್ಳೆ ಡೆಕೋರೇಷನ್ ಮಾಡಿದ್ದಾರೆ, ಒಳ್ಳೆ ಡೆಕೋರೇಷನ್ ಮಾಡಿದ್ದಾರೆ. ಒಳಗಡೆ ಹೋಗಿ ನೋಡೋಣ ಯಾವ ಥರ ಇರುತ್ತೆ ಅಂತ. ಇವತ್ತು
ఆఫ్ అయిపోయింది.
ಹಿಂಗೋ ಫೋ ಹಿಂಗೋ ಮೇಕ್ ರನ್ನಿಂಗ್ ಒಂದೇ అది కొర కొర నీడుస్తుంది, ಕ್ರೌಡ್ చాలా ఉంది కదా. ಸೊ ಗಾಯ್ಸ್, ತುಂಬ ಕ್ರೌಡ್ ಇದೆ, ಎಲ್ಲ ಬರ್ತಿದ್ದಾರೆ, ದರ್ಶನ ಮಾಡ್ಕೊಂಡು ಬರ್ತಿದ್ದಾರೆ ಎಲ್ಲರೂ. ಸೊ ನೋಡೋಣ, ಎಷ್ಟು ಬೇಗ ಆದ್ರೆ ಅಷ್ಟು ಬೇಗ ದರ್ಶನ ಮಾಡಬೇಕು. ಸೊ ನಾನಂತೂ ಎಕ್ಸೈಟ್ಮೆಂಟ್ ಇವತ್ತು ದೇವ್ರನ್ನ ನೋಡೋಕ್ಕೆ.
ಅಶ್ವಥ್ ಅವರು ಕಾಣಾಗಿದ್ದಾರೆ.
ಸೊ ಗಾಯ್ಸ್, ನಮ್ಮ ಜೊತೆ ವಾಕಿಂಗ್ ಬರೋರು ಸಹ ಎಲ್ಲೇ ಇಲ್ಲ, ಎಲ್ಲರೂ ಇಲ್ಲೇ ಇದ್ದಾರೆ. ಸೊ ಎಲ್ರೂ ಮಾತಾಡ್ಸೋಣ ನೋಡಿ. ಅವ್ರು ಅಶ್ವಥ್ ಅವ್ರು ಅಂತ ನೋಡಿರ್ತೀರಾ ವಿಡಿಯೋಗಳಲ್ಲಿ, ಓಲ್ಡ್ ವಿಡಿಯೋಸಲ್ಲೆಲ್ಲಾರು ನೋಡಿರ್ತೀರಾ,
ಫೋನ್ ಎತ್ತಿಕಪ್ಪ ದೇವಸ್ಥಾನದಲ್ಲಿ ಅಶ್ವಥ್ ಕುಮಾರ್.
ಇಲ್ಲೇ ಇದ್ದಾರೆ. ಸೊ ನಮ್ಮ ಜೊತೆ ವಾಕಿಂಗ್ ಬರ್ತಿದ್ದಲ್ಲ ಆಗ, ಸೊ ಅವರು ಅವರು ಸಹ ಇಲ್ಲೇ ಇದ್ದಾರೆ.
ಅಶ್ವಥ್ ಅವರೇ,
ಸೊ ತುಂಬ ರಶ್. ಸೊ ಸಾರಿ ಗಾಯ್ಸ್, ತುಂಬ ಕ್ಯೂ ಇದೆ ನೋಡಿ, ಎಲ್ಲಿಂದ ಎಲ್ಲಿ ಗಂಟ ಇದೆ. ನಾವು ಸೊ ದೇವ್ರ ದರ್ಶನ ಮಾಡೋಕ್ಕಾಗಲ್ಲ ಇವತ್ತು, ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ, ತುಂಬ ಲೇಟ್ ಆಗುತ್ತೆ. ನಂಗೆ ಮಾರ್ನಿಂಗಿಂದ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಸೊ ಇವತ್ತಾಗಲ್ಲ. ಸೊ ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟ್ ಟೈಮ್ ನಂದಿ ದೇವಸ್ಥಾನ ದೇವ್ರನ್ನ ನಾನು ಗರ್ಭಗುಡಿ ಹತ್ರ ಹೋಗಿ ಸಹ, ಯಾರ ಹತ್ರ ಪರ್ಮಿಷನ್ ತೊಗೊಂಡು ಗರ್ಭಗುಡಿ ಹತ್ರ ಹೋಗಿ ಸಹ ನಾನು ರೆಕಾರ್ಡ್ ಮಾಡ್ಕೊಡ್ತೀನಿ ಬೇಕಿದ್ರೆ. ಸೊ ಇವತ್ತು ಮಾತ್ರ ಆಗಲ್ಲ, ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೊ ತುಂಬ ತುಂಬ ಅಂದರೆ ತುಂಬ ಕ್ರೌಡ್ ಇದೆ ನೋಡಿ, ಎಲ್ಲಿಂದ ಎಲ್ಲಿಗಿದೆ, ತುಂಬ ಅಂದರೆ ತುಂಬ ಜನ ಇದ್ದಾರೆ. ಸೊ ನಾವು ಹೋಗೋಕ್ಕಾಗಲ್ಲ. ನಾವು ಮುಂದೆ ನಂದಿನ ತೋರಿಸಿ, ನಂದಿ ದೇವಸ್ಥಾನದಲ್ಲಿ ಯಾವ ಥರ ಆರ್ಕಿಟೆಕ್ಚರ್ ಇದೆ, ಆ ಕಾಲದಲ್ಲಿ ಯಾವ ಥರ ಮಾಡಿದ್ರು, ಸೊ ಅದೆಲ್ಲ ತೋರಿಸ್ತೀನಿ ನಿಮಗೆ. ಸೊ ಗರ್ಭಗುಡಿ ಮಾತ್ರ ತೋರ್ಸೋಕ್ಕಾಗಲ್ಲ ಇವತ್ತು. So I am really sorry guys, ತುಂಬ ರಶ್ ಇದೆ, ಸೊ ಅದಕ್ಕೆ ಹೋಗೋಕ್ಕಾಗ್ತಿಲ್ಲ.
ಇಲ್ಲಿ ಒಂದು ಟೆಂಪಲ್ ಇದೆ. ಸೊ ಬನ್ನಿ ಗಾಯ್ಸ್ ನೋಡೋಣ ಯಾವ ಟೆಂಪಲ್ ಅಂತ ಇದು. ಸೊ ಅಪಿತ ಕುಂಜಮ್ಮ ದೇವಾಲಯ ಅಂತ ಇದು ನೋಡಿ, ಇಲ್ಲಿದೆ ಇಲ್ಲಿದೆ. ಸೊ ಅಪಿತ ಕುಂಜಮ್ಮ ದೇವಾಲಯ ಅಂತ. ಸೊ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ದೇವ್ರನ್ನ. ಸೊ ಮುಂದೆ ಆರ್ಕಿಟೆಕ್ಚರ್ ಎಲ್ಲ ಇದೆ, ನೋಡೋಣ ಇದನ್ನ ಯಾವ ಥರ ಇದೆ ಅಂತ. ನೋಡಿ, ಇದು ತುಂಬ ತುಂಬ ಅಂದರೆ ತುಂಬ ಹಳೇ ಕಾಲದ್ದು, ಹಳೇದಂದರೆ ತುಂಬ ಹಳೇದು. ಸೊ ಬ್ರಿಟಿಷರ್ಸ್ ಬರ್ದಿದ್ದು ಮುಂಚೆಯಿಂದ ಇದೆ ಅಂತ ಇದು. ಅದು ಅಲ್ಲಿ ಆಗ ಯಾ ರಾಜರು ಈ ದೇವಾಲಯನ ಕಟ್ಸಿದ್ದು. ಸೊ ಅಲ್ಲಿಂದ ಇಲ್ಲಿವರೆಗೂ ತುಂಬ ಕಾಪಾಡ್ಕೊಂಡ್ ಬಂದಿದ್ದಾರೆ ಇದನ್ನ. ನೋಡಿ ಎಲ್ಲಿ ನೋಡಿ, ದೇವರ ಅಭಿಷೇಕ ಮಾಡ್ತಾರಲ್ವಾ, ಅದು ದೇವರ ಅಭಿಷೇಕ ಮಾಡೋ ಲಿಂಗ ನೀರೆಲ್ಲ ಇಲ್ಲೇ ಬರುತ್ತೆ, ಇಲ್ಲೇ ನೀರು ಬರುತ್ತೆ, ಇದೆಲ್ಲ ದೇವ್ರ ನೀರೇ ಹೋಗುತ್ತೆ, ಕೆಳಗಡೆ ಹೊರಟೋಗುತ್ತೆ ಇದು. ಸೊ ತುಂಬ ಹಳೇ ಟೆಂಪಲ್ ಅಂದ್ರೆ ಹಳೇ ಟೆಂಪಲ್ ಇದು. ಆಗಿನ ಕಾಲದಲ್ಲಿ ರಾಜರು ಈ ದೇವ್ರನ್ನ ಎಷ್ಟು ನಂಬ್ತಿದ್ರು ಅಂದ್ರೆ, ಏನೇ ಕೆಲಸ ಮಾಡ್ಬೇಕು ಅಂದ್ರು ಫಸ್ಟು ಇಲ್ಲಿಗೆ ಬಂದು ಇಲ್ಲೇ ಪೂಜೆ ಮಾಡಿಸಿ ಇಲ್ಲೇ ವರ ಕೇಳಿ ಆಮೇಲೆ ಮಾಡ್ತಿದ್ರಂತೆ. ಸೊ ಅಷ್ಟು ಪವರ್ಫುಲ್ ಗಾಡ್ ಇದು. ಆ್ಯಂಡ್ ಇದನ್ನ ಕಟ್ಸಿದ್ದು ಯಾರು ಅಂತ ನಾನು ತಿಳ್ಕೊಂಡು ಹೇಳ್ತೀನಿ. ಸೊ ಅವ್ರ ಹೆಸರು ತುಂಬ ಚೆನ್ನಾಗಿದೆ, ಅವ್ರ ಹೆಸರು ಅವ್ರದ್ದು ತಿಳ್ಕೊಂಡು ಹೇಳ್ತೀನಿ ನಾನು ನಿಮಗೆ. ಸೊ ಗಾಯ್ಸ್, ಆಚೆ ಅಂತೂ ಬಂದ್ವಿ. ಸೊ ಈಗ ಕ್ರೌಡ್ ಕಡಿಮೆ ಆಗ್ತಿದೆ. ಸೊ ನಮ್ಮ ಬಂದಮೇಲೆ ಕ್ರೌಡ್ ಕಡಿಮೆ ಆಗ್ತಾ ಇದೆ. ಸೊ ಇವಾಗ ಹೋಗೋಣ ಅಂದರೆ ಮತ್ತೆ ಫಸ್ಟಿಂದ ಬರಬೇಕು. ಸೊ ಹೋಗೋಕ್ಕಾಗಲ್ಲ. So next time hundred percent ನಾನು ಇಲ್ಲಿ ಅರ್ಚಕರು ಇದ್ದಾರಲ್ವ, ಅರ್ಚಕರ ಹತ್ರ ನಾನು ಇಂಟರ್ವ್ಯೂ ಮಾಡಿ, ಸೊ ಅವರು ನಂದಿ ದೇವಸ್ಥಾನದಲ್ಲಿ ಏನೇನು ಫೇಮಸ್ ಇತ್ತು ಫಸ್ಟಿಂದ, ಸೊ ಅಲ್ಲಿ ಏನೇನು ಇದೆ, ಫಸ್ಟಿಂದ ಏನೇನು ಇತ್ತು, ಸೊ ಅದನ್ನೆಲ್ಲ ತಿಳ್ಕೊಳ್ಳೋಣ. ಸೊ ಪರ್ಟಿಕ್ಯುಲರ್ ವೀಡಿಯೋ ಕರೆಕ್ಟಾಗಿ ಮಾಡ್ತೀನಿ. ಸೊ ಇವತ್ತು ದರ್ಶನ ಮಾಡೋಕ್ಕಾಗಿಲ್ಲ ದೇವ್ರದ್ದು. So next time hundred percent ಮಾಡೋಣ. ನೋಡಿ, ಇದು ತುಂಬ ಹಳೆವು, ರಾಜರು ಕೊಟ್ಟಿರೋವಂಥ ಇವೆಲ್ಲ ಇವೆಲ್ಲ ಹಳೇ ಕಾಲದ್ದು, ತುಂಬ ವರ್ಷ ತುಂಬ ವರ್ಷಗಳಿಂದ ಮಾಡಿರೋ ಇವೆಲ್ಲ, ಈಗಿನ ಕಾಲದಲ್ಲೂ ಅಂತಲ್ಲ ಇವು. ಸೊ ನೋಡಿ, ಇಲ್ಲಿ ಒಂದು ಬಾವಿ ಇದೆ, ತೋರಿಸ್ತೀನಿ ನಿಮಗೆ. ಇಲ್ಲೊಂದು ಬಾವಿ ಇದೆ ನೋಡಿ, ಇದು ಬಾವಿ, ಇದು ಒಳಗಡೆ ಇದೆ ನೋಡಿ. ಇದೆಲ್ಲ ಚಿಲ್ಲರೆ ಕಾಸು, ದೇವರಿಗೆ ಚಿಲ್ಲರೆ ಕಾಸು ಅದು ಇದೆಲ್ಲ ಹಾಕ್ತಾ ಇರ್ತಾರೆ. ಸೊ ಇದೆಲ್ಲ ತುಂಬ ಇದು ಆಗಿನ ಕಾಲದಲ್ಲಿ ಕಟ್ಟಿರೋ ಇವೆಲ್ಲ. ಸೊ ಆ ಕಾಲದಲ್ಲಿ ರಾಗಿ ಅದು ಇದು ದೇವಸ್ಥಾನಕ್ಕೆ ಏನೇನು ಕೊಡ್ತಿದ್ರು, ಸೊ ಅದೆಲ್ಲ ಇದೆಲ್ಲ ಮುಚ್ಚಿಕ್ತಾ ಇದ್ರು. ಈಗೆಲ್ಲ ಎಲ್ಲ ಮಾಡಲ್ಲ, ಇವೆಲ್ಲ ಮುಚ್ಚಾಕಿದ್ದಾರೆ. ಸೊ ಫಸ್ಟ್ ಅದೇ ತುಂಬ ಎಲ್ಲ ಮಾಡ್ತಾ ಇದ್ರು. ಸೊ ಸೊ ಗಾಯ್ಸ್, ಅಲ್ಲಿಂದ ರೌಂಡ್ ಹಾಕೊಂಡ್ ಬಂದ್ವಿ.
ಕ್ಯೂ ಅಲ್ಲಿ ಹೋದ್ರಪ್ಪ ನಿಮ್ಮ ನಿಮ್ಮ ಫ್ಯಾಮಿಲಿಯವರೆಲ್ಲ ಕ್ಯೂ ಕ್ಯೂ ಮಾಡ್ಕೊಂಡು ಹೋಗಿ, ಯಾರು ಮಿಸ್ ಆಗಲ್ಲ.
ಸೊ ಆಚೆ ಹೋಗೋಣ ಇವಾಗ. ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ.
ಆಗ
ಅಲ್ಲಿ ಇಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ದೇವ್ರು ಕಾಣಿಸುತ್ತಾನೆ, ಇಲ್ಲೇ ದರ್ಶನ ಮಾಡ್ಕೊಂಡು ವಾ ಕಾಣಿಸ್ತಿದೆ. ಸೊ ಇಲ್ಲಿ ನೋಡಿ ಸ್ವಲ್ಪ ಕಾಣಿಸ್ತಿದೆ, ಬಟ್ ಲೈಟಾಗಿ ಕಾಣಿಸ್ತಿದೆ.
ಮಕ್ಕಳನ್ನ ಆದಷ್ಟು ಎತ್ಕೊಳ್ಳಿ, ಕೆಳಗಡೆ ಬಿಡಕ್ ಹೋಗ್ಬೇಡಿ.
ಸೊ ನಮ್ಗೆ ಅದೃಷ್ಟ ಇಲ್ಲ ಅಂತ ಅನ್ಕೊಂತೀನಿ ಇವತ್ತು ದರ್ಶನ ಮಾಡೋದಕ್ಕೆ. ಸೊ ನೋಡಿ ಎಲ್ಲ ಬರ್ತೀವಿ, ಇನ್ನ ತುಂಬಾ ಜನ ಜನ ಸ್ಟಾರ್ಟ್ ಆಗ್ತಿದೆ,
ದರ್ಶನ ಆಗಿರೋರು ಬೇಗ ಬೇಗ ಬನ್ನಿ ಸರ್ ಆಚೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಡೆಕೋರೇಷನ್ ಸಹ. ಸೊ ನೆಕ್ಸ್ಟ್ ಟೈಮ್ ನಾನು ಬಂದಾಗ ನಾನು ಅರ್ಚಕರ ಹತ್ರ ನಾನು ಇಂಟರ್ವ್ಯೂ ಮಾಡಿ ಎಲ್ಲ ನಂದಿ ಬಗ್ಗೆ ಏನೇನಿದೆ, ಹಿಸ್ಟಾರಿಕ್ ಹಿಸ್ಟ್ರಿ ಏನೇನಿದೆ ನಂದಿ ಬಗ್ಗೆ, ಸೊ ಈ ದೇವಸ್ಥಾನ ಏನಕ್ಕೆ ಸ್ಥಾಪನೆ ಮಾಡಿದ್ರು, ಸೊ ಅದನ್ನೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
ಹೆಣ್ಮಕ್ಳು ತಮ್ಮ ಒಡವೆಗಳ ಬಗ್ಗೆ ಜಾಗೃತಿ ವಹಿಸಿ.
ಸೊ ಗಾಯ್ಸ್, ದೀಪಗಳನ್ನ ಹಂಚ್ತಿರ್ತಾರೆ, ಮುಂದೆ ಹೋಗೋಣ. ಮುಂದೆ ಹೋಗ್ಬಿಟ್ಟು ದೀಪಗಳನ್ನ ನೋಡ್ಕೊಂಬರೋಣ, ದೀಪಗಳ ಯಾವ ಥರ ಹಂಚ್ತಿದಾರೆ ಅಂತ. ಸೊ ಫಸ್ಟು ಫಸ್ಟು ರಥ ನಂದಿ ಜಾತ್ರೆಯಲ್ಲಿ ಶಿವರಾತ್ರಿ ಮಾರನೇ ದಿನ ಮಾಡ್ತಾರೆ ಅಮಾವಾಸ್ಯೆಗೆ. ಸೊ ಆಗ ಇದೇ ಚಕ್ರಗಳನ್ನ, ಹಳೇ ಚಕ್ರಗಳನ್ನ, ಇವು ತುಂಬ ವರ್ಷಗಳಿಂದ ಇದ್ದವು ಹಳೇ ಚಕ್ರಗಳನ್ನ ಇದು ಮಾಡ್ತಾ ಇದ್ರು, ಇದರಲ್ಲೇ ಇದನ್ನೆಲ್ಲ ಜಾಯಿಂಟ್ ಮಾಡಿ ಮಾಡ್ತಾ ಇದ್ದು. ಸೊ ಇವಾಗೆಲ್ಲ ಹೊಸದಾಗಿ ಚಕ್ರಗಳನ್ನ ಮಾಡಿದ್ದಾರೆ ನೋಡಿ, ಇಲ್ಲೆಲ್ಲ ಹೊಸದಾಗಿ ಮಾಡಿದ್ದಾರೆ ಇದು ಇದು ಹೊಸದಾಗಿ. ಬಟ್ ಅದು ಹಳೇ ರಥ, ಹಳೆ ರಥನ ಸ್ವಲ್ಪ ಮಾಡಿಫಿಕೇಶನ್ ಮಾಡಿರ್ಬೋದು I think ಅನ್ಕೊಳ್ತೀನಿ. ಬಟ್ ಪರ್ಟಿಕ್ಯುಲರ್ ನನಗೂ ಗೊತ್ತಿಲ್ಲ ಏನು ಮಾಡಿದ್ದಾರೆ ಅಂತ.
ಶಿವರಾತ್ರಿಗೆ ಯಾವ ರಥ ಎಳಿತಾರೆ ಇನ್ನೂ ಗೊತ್ತಿಲ್ಲ. ಇವಾಗ ಇದು ಲಕ್ಷ ದೀಪಕ್ಕೆ ಎಳಿತಾವ್ರೆ.
ಹಾಂ,
ಶಿವರಾತ್ರಿಗೆ ಯಾವ್ದು ಎಳಿತಾರೆ ಗೊತ್ತಿಲ್ಲ.
ಮತ್ತೆ ನೆಕ್ಸ್ಟ್ ಶಿವರಾತ್ರಿಗೆ ಯಾವ ರಥ ಎಳಿತಾರೆ ಅಂತ ಗೊತ್ತಿಲ್ಲ. ಸೊ ಇದಕ್ಕೆ ಈ ರಥ ಎಳ್ದಿದ್ದಾರೆ, ಬಟ್ ಶಿವರಾತ್ರಿಗೆ ಅದೇ ಆ ಕಲ್ಲು ಚಕ್ರಗಳಲ್ಲಿ ಅದೇ ಬೇರೆ ರಥನ ಎಳಿಬೋದು I think ಅನ್ಕೊಂಡಿದ್ದೀನಿ. ಬಟ್ ಏನು ಮಾಡ್ತಾರೆ ಗೊತ್ತಿಲ್ಲ, ಅಲ್ಲಿ ಪರ್ಟಿಕ್ಯುಲರ್ ಇನ್ನೂ ಯಾರಿಗೂ ಗೊತ್ತಿಲ್ಲ, ಅದು ಅದು ಯಾರಿಗೂ ತಿಳಿಸಿಲ್ಲ ಅವರು. ಸೊ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ನಮಗೂ ಸಹ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ದೀಪಗಳನ್ನ ಅಂಟಿಸ್ತಿದ್ದಾರೆ. ಸೊ ದೀಪಗಳನ್ನ ನೋಡೋಣ, ಒಳ್ಳೆ ಫ್ಲವರ್ಸ್ ಬಂದಿರ್ತವೆ, ಫ್ಲವರ್ಸ್ನ ನೋಡೋಣ. ಆ ಥರ ಅವ್ರ ಕೋರಿಕೆಗಳನ್ನೆಲ್ಲ ಇದು ಮಾಡಿಕೊಂಡು ದೀಪಗಳನ್ನ ಅಂಟಿಸ್ತಿರ್ತಾರೆ. ಆ್ಯಂಡ್ ಅದನ್ನು ನೋಡೋಣ. ಯಾವ ಸೈಡ್ ಗೇಟ್ ಇದೆ ಅದು? ಆ ಸೈಡ್ ಇರ್ಬೋದಲ್ಲ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಗುರು ಎಲ್ಲ ಡೆಕೋರೇಷನ್ ಮಾತ್ರ. ನೋಡಿ ಹಳೇ ರಥ ಇದು ನೋಡಿ, ಇದೇ ಜಾತ್ರೆಗೆಲ್ಲ ಎಳೆಯೋದಿದೆ ಹಳೇ ರಥ ಇದು. ಬಟ್ ಈ ಸತಿ ಏನು ಮಾಡ್ತಾರೋ ಗೊತ್ತಿಲ್ಲ, ಇದೇ ಎಳಿತಾರೋ ಇಲ್ಲ ಅದೇ ಎಳಿತಾರೋ ಗೊತ್ತಿಲ್ಲ. ಬಟ್ ನನಗೂ ಗೊತ್ತಿಲ್ಲ ನಿಜವಾಗ್ಲೂ ಇದೇ ಮಾಡ್ತಾರೋ ಅದೇ ಎಳಿತಾರೋ ಅಂತ. ಸೊ ಗಾಯ್ಸ್, ಮುಂದೆ ನೋಡೋಣ, ನಂದಿ ಜಾತ್ರೆಗೆ ಬಂದಾಗ ನಾವು ನಂದಿ ಜಾತ್ರೆ ವಿಡಿಯೋ ಮಾಡಿದಾಗ ಸೊ ಗೊತ್ತಾಗುತ್ತೆ ಯಾವ್ದು ಮಾಡ್ತಿರ್ತಾರೆ ಅಂತ. ಅಲ್ಲಿ ತಿಳ್ಕೊಂಡು ನಾನು ಹೇಳ್ತೀನಿ ನಿಮಗೆ, ತಿಳಿಸ್ಕೊಡ್ತೀನಿ ಯಾವ ಥರ ಅಂತ. ಆ್ಯಂಡ್ ಇದಕ್ಕೆ ತುಂಬ ಇಷ್ಟ ಇದೆ, ರಥಕ್ಕೂ ತುಂಬ ಇಷ್ಟ ಇದೆ. ಏನಕ್ಕೆ ರಥ ಎಳಿತಾ ಇದ್ರು, ಏನಕ್ಕೆ ಮಾಡ್ತಾರೆ ಅಂತ ಅದಕ್ಕೆ ತುಂಬ ಇಷ್ಟ ಇದೆ. ಸೊ ಅದನ್ನು ತಿಳ್ಕೊಳ್ಳೋಣ, ಇನ್ನು ಅದು ಟೈಮ್ ಇದೆ. ಸೊ ಪರ್ಟಿಕ್ಯುಲರ್ ಒಂದು ಒಂದಿನ ಬಂದು ಅಲ್ಲಿ ಅರ್ಚಕರನ್ನ ನಾವು ಇಂಟರ್ವ್ಯೂ ಮಾಡಿ ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತೊಗೊಳ್ಳೋಣ ಅವ್ರ ಹತ್ರ. ಆ್ಯಂಡ್ ಇವಾಗ ನಾವು ಲ ದೀಪಗಳ ಹತ್ರ ಹೋಗಿ ಆ್ಯಂಡ್ ನೆಕ್ಸ್ಟ್ ಆಚೆ ಕಡೆ ಬಂದು ಆಚೆ ಕಡೆಯಿಂದ ಒಂದು ರೌಂಡ್ ಹೋಗ್ಬಿಟ್ಟು ಹೋಗೋಣ, ಮತ್ತೆ ಮನೆಗೆ ರಿಟರ್ನ್ ಹೋಗೋಣ. ಆ್ಯಂಡ್ ಸದ್ಯಕ್ಕೆ ಮಾತ್ರ ಇಲ್ಲಿ ದೀಪಗಳು ನೋಡೋಕೆ ಹೋಗೋಣ. ಗಾಯ್ಸ್ ಎಲ್ಲ ನೋಡ್ಕೊಂಬರ್ತಿದ್ದಾರೆ, ಆರ್ಕೆಸ್ಟ್ರಾ ನೋಡ್ಕೊಂಬರ್ತಿದ್ದಾರೆ. ಆರ್ಕೆಸ್ಟ್ರಾ ಹತ್ರ ಹೋಗೋಣ, ಆರ್ಕೆಸ್ಟ್ರಾ ಏನೇನು ಮಾಡ್ತಿದ್ದಾರೆ ಅದು ನೋಡೋಣ.
ಓ ಹಂಗೆ ಮೈ ಮೇಲೆ ಬಂದ್ಬಿಡ್ತಾರೆ ಗುರು. ನೋಡಿ, ನಾವು ಮಾಡ್ತಿರೋ ಮಿಸ್ಟೇಕು ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಿರ್ತೀನಿ, ಪ್ರತಿ ವಿಡಿಯೋದಲ್ಲೂ ನಾನು ಇದೇ ಹೇಳೋದು, ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಬೇಕು ಅಂತ. ಎಲ್ಲಿ ನೋಡಿದ್ರೆ ಅಲ್ಲಿ ಪ್ಲಾಸ್ಟಿಕ್ ಹಾಕ್ತಿರ್ತಾರೆ. ಇದನ್ನ ಎಷ್ಟು ಸತಿ ಹೇಳಿದ್ರು ಸಹ ಯಾರು ಅವಾಯ್ಡ್ ಮಾಡಲ್ಲ. ಸೊ ಎಲ್ರಿಗೂ ಗಾಯ್ಸ್, ವಿಡಿಯೋ ನೋಡೋರಿಗೆಲ್ಲ ನಾನು ಒಂದೇ ರಿಕ್ವೆಸ್ಟ್ ಮಾಡೋದು, ಎಲ್ಲ ಅಲ್ಲೇ ಪ್ಲಾಸ್ಟಿಕ್ನ ಮಾತ್ರ ಹಾಕ್ಬೇಡಿ ಪ್ಲೀಸ್. ಯಾಕಂದರೆ ನಮ್ಮ ನಮ್ಮ ಹಿಸ್ಟ್ರಿ ಇದು, ನಮ್ಮ ಸಂಸ್ಕೃತಿ, ನಾವು ಇದನ್ನೆಲ್ಲ ನಾವು ಬೆಳೆಸ್ಬೇಕು ಹೊರತು ನಾವು ಇದನ್ನೆಲ್ಲ ಹಾಳು ಮಾಡ್ತಾ ಇದ್ದೀವಿ. ಸೊ ಇದನ್ನೆಲ್ಲ ಮಾಡೋಕೆ ಹೋಗ್ಬಾರ್ದು. ಸೊ ಸದ್ಯಕ್ಕೆ ನಾವು ಇವಾಗ ದೀಪಗಳ ಹತ್ರ ಬಂದ್ವಿ. ಸೊ ದೀಪಗಳನ್ನ ಲಕ್ಷ ದೀಪ ಅಂತಾರೆ, ಲಕ್ಷ ದೀಪ ಅಂಟಿಸಿರಲ್ಲ, ಬಟ್ ನಾರ್ಮಲಾಗಿ ಒಂದು ಸ್ವಲ್ಪ ಅಂಟಿಸಿರ್ತಾರೆ. ಸೊ ಇದನ್ನೆಲ್ಲ ನೋಡೋಣ ಯಾವ ಥರ ಇದೆ ಅಂತ. ಆ್ಯಂಡ್ ನೋಡಿ ಗಾಯ್ಸ್, ದೀಪಗಳನ್ನ ಎಲ್ಲ ಒಂದೊಂದು ಆಸೆ ತುಂಬಿಕೊಂಡವರು ದೇವ್ರ ಹತ್ರ ಬಂದಿಲ್ಲಿ ದೀಪಗಳನ್ನ ಅಂಟಿಸ್ತಾರೆ. ಈ ಅಶ್ವತ್ಥ ಕಟ್ಟೆ ಕೆಳಗಡೆ ಬಂದು ದೀಪಗಳನ್ನ ಅಂಟಿಸ್ತಾರೆ. ಸೊ ಅವ್ರು ಅನ್ಕೊಂಡಿರೋದು ಅವ್ರು ಅನ್ಕೊಂಡಿರೋದು ಈಡೇರಬೇಕು ಅಂತ ಮಾಡ್ತಾರೆ, ದೀಪಗಳನ್ನ ಅಂಟಿಸ್ತಾರೆ. ಸೊ ಅದು ದೇವರಿಗೆ ಬಿಟ್ಟಿದ್ದು, ಅವ್ರು ಏನು ಕೋರ್ಕೊತಾರೆ ಅಂತ ದೇವರು ಅವ್ರನ್ನ ಏನು ಮಾಡಬೇಕೋ ಅದನ್ನ ಮಾಡ್ತಾರೆ. ಸೊ ಎಲ್ರಿಗೂ ದೇವ್ರು ಒಳ್ಳೇದೇ ಮಾಡಲಿ, ಯಾರಿಗೂ ಕೆಟ್ಟದ್ದು ಮಾಡೋದು ಬೇಕಾಗಿಲ್ಲ. ಆ್ಯಂಡ್ ಗಾಯ್ಸ್, ಬಂದ್ವಿ ನಾವಿವಾಗ ಅದೇ ದೀಪಗಳನ್ನ ಅಂಟಿಸಿದಾರೆ. ತುಂಬ ಚೆನ್ನಾಗಿ ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ಅಂಟಿಸಿದ್ರು, ಈಗ ಸತಿ ಎಲ್ಲ ಬ್ಯಾನ್ ಮಾಡಿದಾರೆ ಅನ್ಕೊಂತೀನಿ, ಅಲ್ಲೆಲ್ಲ ಅಂಟ್ಸೋದು ಬ್ಯಾನ್ ಮಾಡಿದಾರೆ ಅನ್ಕೊಂತೀನಿ. ಸೊ ಗಾಯ್ಸ್, ಆರ್ಕೆಸ್ಟ್ರಾ ಹತ್ರ ಒಂದ್ಸತಿ ಹೋಗೋಣ, ಆರ್ಕೆಸ್ಟ್ರಾ ಯಾವ ಥರ ಮಾಡ್ತಾರೆ ಅಂತ ನೋಡ್ಕೊಂಬರೋಣ. ಸೊ ದೇವಸ್ಥಾನದಲ್ಲಿ ಏನು ಅದೇ ಐಟಮ್ ಸಾಂಗು ಅದು ಇದು ಎಲ್ಲ ಮಾಡಲ್ಲ, ಜಸ್ಟ್ ನಾರ್ಮಲ್ ಸಾಂಗ್ಸ್ ಎಲ್ಲ ಮಾಡ್ತಿರ್ತಾರೆ. ಸೊ ಅದು ನೋಡೋಣ ಅಷ್ಟೇ. ಅಯ್ಯೋ sorry sorry really sorry sorry, ನಾನು ನಿನ್ನ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇದು ದೇವ್ರ ಸಾಂಗ್ ಆಡ್ತಿದ್ದಾರೆ ಅನ್ಕೊಂಡೆ, ಬಟ್ ಇಲ್ಲಿ ಏನಾರೋ ಆಡ್ತಿದ್ದಾರೆ, ಕಮೋನು ಡಾರ್ಲಿಂಗ್ ಅಂತ. I am really sorry, crazy ಗುರು ನಿಜವಾಗ್ಲೂ ಇದೆಲ್ಲ.
ಸೊ ಗಾಯ್ಸ್, ನೋಡ್ದಲ್ವ ನಂದಿ ಲಕ್ಷ ದೀಪೋತ್ಸವ. ಸೊ ಗಾಯ್ಸ್, ಇದು ನಮ್ಮ ನಂದಿ. ಆ್ಯಂಡ್ ನಮ್ಮ ನಂದಿ ಬಗ್ಗೆ ಇನ್ನೂ ತುಂಬ ಹಿಸ್ಟ್ರಿ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬ ಡೀಟೇಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So until then keep supporting us and next ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್. ತುಂಬ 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 thanks ನನ್ನ ವೀಡಿಯೋ ನೋಡಿದ್ದಕ್ಕೆ. ಸೊ ಎಲ್ರಿಗೂ ತುಂಬ thanks ಹೇಳ್ತಿದ್ದೀನಿ ಈ ವಿಡಿಯೋ ನೋಡಿದ್ದಕ್ಕೆ ಆ್ಯಂಡ್ ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ guys. Thank you so much.